ಹಾಯ್, ಹಲೋ, ನಮಸ್ತೆ ಎಲ್ರಿಗೂ Eduverse Ramya YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಹಾಗಾದರೆ ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದರೆ, ಸೊ ಇವತ್ತಿನ ವಿಷಯ ನಿಧಾನವಾಗಿ ಕಲಿಯುವ ವಿದ್ಯಾರ್ಥಿಗಳಿಗೆ ಓದುವ ಟಿಪ್ಸ್ ಅಂತ ಹೇಳಿ. ಹೌದು, ಈಗ ಶಾಲೆಯಲ್ಲಿ ವಿದ್ಯಾರ್ಥಿಗಳು ಎಲ್ಲ ಮಕ್ಕಳು ಒಂದೇ ರೀತಿಯಾಗಿ ಕಲಿತಾ ಇರೋದಿಲ್ಲ ಅಲ್ವಾ? ಸೊ ಒಬ್ಬೊಬ್ಬರ ಒಂದು ಕಲಿಯುವ ವೇಗ ಒಂದೊಂದು ರೀತಿಯಾಗಿ ಇರುತ್ತೆ. ಕೆಲವು ಮಕ್ಕಳು ನಾವು ಹೇಳೋದನ್ನು ವೇಗವಾಗಿ ಗ್ರಹಿಸ್ತಾರೆ, ಅರ್ಥೈಸ್ಕೊಳ್ತಾರೆ, ತಮ್ಮದೇ ರೀತಿಯಾಗಿ ಕಲ್ಪನೆಯನ್ನು ಮಾಡ್ಕೊಳ್ತಾ ಅವರು ವೇಗವಾಗಿ ಕಲಿತಾ ಹೋಗ್ತಾರೆ. ಆದರೆ ಕೆಲವು ವಿದ್ಯಾರ್ಥಿಗಳು ನಿಧಾನವಾಗಿ ಕಲಿತಾರೆ, ಕಲಿಯದೇ ಇಲ್ಲ ಅಂತ ಅಲ್ಲ, ನಿಧಾನವಾಗಿ ಕಲಿತಾರೆ. ಯಾಕೆ ನಿಧಾನವಾಗಿ ಕಲಿಯೋದಕ್ಕೆ ಅವರಲ್ಲಿ ಯಾವ ಸಮಸ್ಯೆಗಳಿದೆ? ನಮ್ಮ ವಿದ್ಯಾರ್ಥಿಗಳು, ನಮ್ಮ ಮಕ್ಕಳು ಸಹ ಎಲ್ಲರಂತೆ ವೇಗವಾಗಿ ಹೇಗೆ ಓದ್ಬೋದು, ಕಲಿಬೋದು, ಹೆಚ್ಚು ಅಂಕಗಳನ್ನು ಗಳಿಸಬಹುದು ಅಂಥೇಳಿ ನಾವು ಈ ವಿಡಿಯೋದಲ್ಲಿ ತಿಳ್ತಾ ಹೋಗ್ತೀವಿ. ಯಾರೆಲ್ಲ ಹೊಸೊಬ್ಬರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಬೇಗ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಿಧಾನವಾಗಿ ಅಥವಾ ಮಂದಗತಿ ಅಂತ ಹೇಳಿನೂ ಸಹ ಕರಿತೀವಿ. ಸರಾಸರಿ ಕೆಳಗಿನ ಮಟ್ಟದ ಬಿಲೋ ಆವರೇಜ್ ಸ್ಟೂಡೆಂಟ್ಸ್ ಅಂತೇಳಿ ನಾವು ಇವರನ್ನು ಗುರುತಿಸ್ತೀವಿ. ಇಂತಹ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾದಂತಹ ಓದಿನ ಸಲಹೆಗಳು ಏನು ಅಂತ ಹೇಳಿದರೆ, ಮೊದಲನೇದಾಗಿ ಈ ವಿದ್ಯಾರ್ಥಿ ದಿನಕ್ಕೆ ಇಪ್ಪತ್ತರಿಂದ ಮೂವತ್ತು ನಿಮಿಷ ನಿಮಿಷಗಳಷ್ಟು ಚಿಕ್ಕ ಅವಧಿಯಲ್ಲಿ ಓದಬೇಕು. ಹೌದು, ಎಲ್ಲ ವಿದ್ಯಾರ್ಥಿಗಳು ಓದಬೇಕು. ಕೆಲವು ವಿದ್ಯಾರ್ಥಿಗಳು ಓದೋದಕ್ಕೆ ಹೆಚ್ಚಿನ ಸಮಯವನ್ನು ತೆಗೆದುಕೊಂಡ್ರೆ ಈ ವಿದ್ಯಾರ್ಥಿಗಳು ದಿನಕ್ಕೆ ಕೇವಲ ಮೂವತ್ತು ನಿಮಿಷ, ಅರ್ಧ ಗಂಟೆ ಮಾತ್ರ ಸಮಯವನ್ನು ತಮ್ಮ ಓದಿಗಾಗಿ ಮೀಸಲಾಗಿಟ್ಟರೆ ಸಾಕು. ಪ್ರತಿನಿತ್ಯ ಮಿಸ್ ಮಾಡದೆ ಇವರು ಮೂವತ್ತು ನಿಮಿಷ ಕಡ್ಡಾಯವಾಗಿ ಓದಲೇಬೇಕು. ಹಬ್ಬಗಳು, ಮನೇಲಿ ಇನ್ಯಾರೋ ನೆಂಟರು ಬಂದರು ಅಂಥೇಳಿ ಈ ರೀತಿಯಾಗಿ ಅವರು ಒಂದು ದಿನ ಗ್ಯಾಪ್ ಕೊಟ್ಟರು ಸಹ ಅವರಲ್ಲಿ ಓದುವ ಆಸಕ್ತಿ ಕಡಿಮೆ ಆಗತ್ತೆ. ಇನ್ನು ಎರಡನೇ ಪಾಯಿಂಟ್ ಅಂತ ಹೇಳಿದರೆ, ಚಿತ್ರಗಳು, ನಕ್ಷೆಗಳು, ಮೈಂಡ್ ಮ್ಯಾಪ್ಗಳನ್ನು ಬಳಸಿ ಈ ವಿದ್ಯಾರ್ಥಿಗಳು ಓದ್ಬೋದು. ಚಿತ್ರಗಳು ಅಂತ ಹೇಳಿದರೆ ಇವರಿಗೆ ಮೊದಲನೇದಾಗಿ ಅಕ್ಷರಗಳನ್ನು ಗುರುತಿಸೋದಕ್ಕೆ, ಓದೋದಕ್ಕೆ, ಪದಗಳ ಜೋಡಿಸೋದಕ್ಕೆ ಬರೋದಿಲ್ಲ. ಹಾಗಾಗಿ ಪ್ರಾರಂಭದಲ್ಲಿ ನಾವು ಅಂತಹ ವಿದ್ಯಾರ್ಥಿಗಳಿಗೆ ಚಿತ್ರಗಳನ್ನು ಕೊಡುವುದರ ಮೂಲಕ ಚಿತ್ರಗಳನ್ನು ವಿಶ್ಲೇಷಿಸಿ ಅಂತ ಹೇಳಿ ಹೇಳ್ಬೋದು. ಇವಾಗ ಯಾವುದೋ ಒಂದು ಮಾರ್ಕೆಟ್ ಪಿಕ್ಚರನ್ನು ತೋರಿಸಿ, ಈ ಮಾರ್ಕೆಟಲ್ಲಿ ನೀವು ಏನೇನು ನೋಡ್ತಾ ಇದ್ದೀರಾ, ಯಾ ಆ ಚಿತ್ರದಲ್ಲಿ ನಿಮಗೆ ಏನೇನು ಕಾಣ್ತಾ ಇದೆ, ಈ ರೀತಿಯಾಗಿ ವಿದ್ಯಾರ್ಥಿಗಳಿಗೆ ಚಿತ್ರಗಳನ್ನು ತೋರಿಸೋದ್ರ ಮೂಲಕ ನಾವು ಕಲಿಸಬಹುದು. ಅಥವಾ ಪ್ರಾರಂಭದಲ್ಲಿ ಅವರಿಗೆ ಬೇಸಿಕ್ಕೇ ಗೊತ್ತಿಲ್ಲ ಅಂತ ಹೇಳಿದ್ರೆ ಅನಿಮಲ್ಸ್ ಪಿಕ್ಚರ್ಸ್ ಆಗಿರ್ಬೋದು, ಈ ರೀತಿಯಾದಂತಹ ಹೂಗಳ ಚಿತ್ರ, ಇವುಗಳನ್ನೆಲ್ಲ ಅವರಿಗೆ ತೋರಿಸೋದ್ರ ಮೂಲಕ ಆ ವಿದ್ಯಾರ್ಥಿಗಳಲ್ಲಿ ಚಿತ್ರಗಳು ಮನಸ್ಸಿನಲ್ಲಿ ಆಳವಾಗಿ ಬೇರೂರೋ ರೀತಿ ನಾವು ಮಾಡಬಹುದು. ಶಿಕ್ಷಕರಾಗಲಿ ಯಾರೇ ಆಗಲಿ ನಾವು ಹೇಳೋದಕ್ಕಿಂತ ಹೆಚ್ಚಾಗಿ ಮಕ್ಕಳಲ್ಲಿ ಚಿತ್ರಗ್ರಹಿಕೆ, ಚಿತ್ರಗಳು ಬಹಳ ಒಂದು ಪರಿಣಾಮಕಾರಿಯಾದಂಥ ಪ್ರಭಾವವನ್ನು ಬೀರುತ್ತೆ. ಹಾಗಾಗಿ ಯಾರು ಮಾಡ್ದಲೇ ಇರೋವಂಥ ಕೆಲಸಗಳು ಈ ಪಿಕ್ಚರ್ಸ್ಗಳು ಮಾಡುತ್ತೆ. ಹಾಗಾಗಿ ಪಿಕ್ಚರ್ಸ್ಗಳನ್ನು ಯೂಸ್ ಮಾಡಿ ನಮ್ಮ ಮಕ್ಕಳಿಗೆ ಕಲಿಸೋದಕ್ಕೆ ನಾವು ಶುರು ಮಾಡೋಣ. ಪೇರೆಂಟ್ಸ್ ಆಗಿರ್ಬೋದು ಅಥವಾ ಟೀಚರ್ಸ್ ಆಗಿರಬಹುದು. ಆ ಮಕ್ಕಳು ಖುಷಿಯಿಂದ ಆಸಕ್ತಿಯಿಂದ ಚಿತ್ರಗಳನ್ನು ನೋಡಿ ಕಲಿಯೋದಕ್ಕೆ ಇಂಟ್ರೆಸ್ಟ್ ಕೊಡ್ತಾರೆ. ಆ ಚಿತ್ರಗಳನ್ನು ನೋಡೋದ್ರ ಜೊತೆ ಅವುಗಳ ಪಾಯಿಂಟ್ಸ್ಗಳನ್ನು ಮಾಡಿಕೊಡ್ಬೇಕು. ಅದೇ ರೀತಿ ಮೈಂಡ್ ಮ್ಯಾಪ್ ಅಂತಂದರೆ ಏನಪ್ಪ ಅಂದರೆ ಒಂದು ಲೆಸನ್ ಆಗುತ್ತೆ ಅಲ್ವಾ? ಸೊ ಒಂದು ಲೆಸನ್ ಕಂಪ್ಲೀಟ್ ಆದ ತಕ್ಷಣ ಎಕ್ಸಾಂಪಲ್ ಇವಾಗ ಫ್ರ್ಯಾಕ್ಷನ್ ಲೆಸನ್ ಇದೆ ಅಂತ ಅಂದ್ಕೊಳ್ಳಿ. ಸೊ ಈ ಫ್ರ್ಯಾಕ್ಷನ್ ಲೆಸನ್ ಇದೆ ಅಂತ ಹೇಳಿದ್ರೆ ಇದ್ರದ್ದು ಮೈಂಡ್ ಮ್ಯಾಪ್ ಹೇಗೆ ಮಾಡೋದು? ಸೊ ಫಸ್ಟು ಫ್ರ್ಯಾಕ್ಷನ್ ಮೀನಿಂಗ್ ಏನು ಅಂಥೇಳಿ, ನೆಕ್ಸ್ಟು ಟೈಪ್ಸ್ ಆಫ್ ಫ್ರ್ಯಾಕ್ಷ ಫ್ರ್ಯಾಕ್ಷನ್ಸ್, ಏನೆಲ್ಲ ಫ್ರ್ಯಾಕ್ಷನ್ಸ್ ಟೈಪ್ಸ್ ಇದೆ, ಅದರದ್ದು ಎಕ್ಸಾಮ್ಸ್ ಎಕ್ಸಾಂಪಲ್ಸ್, ಈ ರೀತಿಯಾಗಿ ಮೈಂಡ್ ಮ್ಯಾಪನ್ನು ಮಾಡುವಂಥದ್ದು. ಇದು ಸೋಷಿಯಲಲ್ಲಿ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳಿದರೆ, ಯಾವ ರಾಜರು ಈಗ ಕರ್ನಾಟಕವನ್ನು ಆಳ್ವಿಕೆ ಮಾಡಿದಂತಹ ಮೊದಲು ಯಾರು, ಅವರ ನಂತರ ಯಾರು ಬಂದರು, ಅವರ ಮಕ್ಕಳು ಯಾರು, ಈ ರೀತಿಯಾಗಿ ನಾವು ಪ್ರತಿಯೊಂದನ್ನು ಸಹ ಮೈಂಡ್ ಮ್ಯಾಪನ್ನು ಮಾಡಿಕೊಂಡು ಕಲಿಯೋದ್ರಿಂದ ಅದು ನಮ್ಮ ಮೆಮೊರಿಯಲ್ಲಿ ಶಾಶ್ವತವಾಗಿ ಉಳ್ಕೊಂಡಿರುತ್ತೆ. ಪ್ರತಿದಿನ ನಾವು ಏನು ಓದ್ತೀವಲ್ವ, ಸೊ ಆ ಓದಿರೋದನ್ನು ನಾವು ವೀಕ್ಲಿ ಒನ್ಸ್ ಪುನರಾವಲೋಕನ ರಿವಿಷನನ್ನು ಮಾಡಲೇಬೇಕು. ರಿವಿಷನ್ ಅನ್ನೋದು ತುಂಬ ಇಂಪಾರ್ಟೆಂಟು. ಸೊ ಇದು ಎಲ್ಲ ವಿದ್ಯಾರ್ಥಿಗಳಿಗೂ ಇಂಪಾರ್ಟೆಂಟು. ಅದರ ಜೊತೆಗೆ ಯಾರು ಕಲಿಕೆಯಲ್ಲಿ ಹಿಂದುಳಿದಿದ್ದಾರೆ ಆ ವಿದ್ಯಾರ್ಥಿಗಳಿಗೂ ಸಹ ರಿವಿಷನ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಆ ಒಂದು ರಿವಿಷನ್ ಟೈಮ್ ಟೇಬಲನ್ನು ನೀವು ಸೆಟ್ ಮಾಡ್ಕೊಳ್ಬೇಕು. ಅಂದರೆ ವೀಕ್ಲಿ ಒನ್ಸು. ಎಕ್ಸಾಂಪಲ್ ಇಲ್ಲಿ ನೋಡಿ, ಸೊ ಮಂಡೇ ಯಾವ ಒಂದು ಸಬ್ಜೆಕ್ಟ್ನ ನೀವು ಇದು ಮಾಡ್ಕೊತೀರಾ, ಟ್ಯೂಸ್ಡೇ ಆಗಿರ್ಬೋದು, ವೆನ್ಸ್ಡೇ, ಥರ್ಸ್ಡೇ, ನೀವು ಈ ರೀತಿ ಟೈಮ್ ಟೇಬಲ್ನ ಸೆಟ್ ಮಾಡ್ಕೊಳ್ಬೇಕು. ಆ ರಿವಿಷನಲ್ಲಿ ಟಾಪಿಕ್ ಒನ್, ಟಾಪಿಕ್ ಟು ಯಾವ ರೀತಿ ಆಗಿರಬೇಕು, ನಾನು ಮೊದಲು ಯಾವ ಚಾಪ್ಟರ್ನ ಓದಬೇಕು, ಅದರಲ್ಲಿ ಏನು ಥೀಮ್ ಇರಬೇಕು, ಎಷ್ಟು ಸಬ್ಜೆಕ್ಟನ್ನು ಒಂದು ದಿನದಲ್ಲಿ ಓದಬೇಕು, ಈ ರೀತಿ ಎಲ್ಲ ಟೈಮ್ ಟೇಬಲನ್ನು ನಾವು ಮಕ್ಕಳಿಗೆ ಸೆಟ್ ಮಾಡ್ಕೊಳ್ಳೋಕೆ ಗೊತ್ತಾಗಿಲ್ಲ ಅಂತ ಹೇಳಿದ್ರೆ ಪೇರೆಂಟ್ಸ್ ಆಗಿರ್ಬೋದು ಅಥವಾ ಟೀಚರ್ಸ್ ಆಗಿರ್ಬೋದು ಆ ವಿದ್ಯಾರ್ಥಿಗಳಿಗೆ ಸಲಹೆಯನ್ನು ನೀಡಬೇಕು. ಶಾಲೆ ಆಗಿರ್ಬೋದು ಅಥವಾ ಮನೆ ಆಗಿರ್ಬೋದು, ನಾವು ಕಲಿಕೆಯಲ್ಲಿ ಹಿಂದುಳಿದಿರುವಂತಹ ವಿದ್ಯಾರ್ಥಿಗಳಿಗೆ ಮೊದಲು ಒಂದೇ ವಿಷಯವನ್ನು ಕಾನ್ಸಂಟ್ರೇಟ್ ಮಾಡಬೇಕು. ಯಾಕೆ ಅಂತ ಹೇಳಿದರೆ, ನಾ ಮೊದಲೇ ಆ ಮಕ್ಕಳು ನಿಧಾನವಾಗಿ ಕಲಿತಾ ಇರ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ನಾವು ಮಗುವಿಗೆ ಒಂದು ವಿಷಯ ಅರ್ಥ ಆಗಿದೆಯೋ ಇಲ್ವೋ ಅಂತ ಹೇಳಿ ಹೇಳೋದಕ್ಕಿಂತ ಮುಂಚೆ ನಮ್ಮ ಸಿಲೆಬಸ್ ಕಂಪ್ಲೀಟ್ ಮಾಡಬೇಕು, ಅಥವಾ ಒಂದು ವೀಕಲ್ಲಿ ನಾನು ಇದನ್ನು ಅಂದ್ಕೊಂಡಿದ್ದೆ, ಇದನ್ನು ರೀಚ್ ಆಗಬೇಕು ಅಂದ್ಕೊಂಡು ಸೊ ಎಲ್ಲ ವಿಷಯಗಳನ್ನು ಆ ಮಗುವಿನ ಎಲ್ಲ ಟಾಪಿಕ್ಸ್ ಕಾನ್ಸೆಪ್ಟ್ಸ್ ಆಗಿರ್ಬೋದು ಎಲ್ಲನೂ ಆ ಮಗುವಿನ ತಲೆಗೆ ತುಂಬ್ತಾ ಹೋದರೆ ಆ ಮಗುವಿನ ಒಂದು ಮೈಂಡಲ್ಲಿ ಒಂಥರ ಗೊಂದಲ ಸೃಷ್ಟಿಯಾಗತ್ತೆ. ನಾನು ಯಾವ್ದು ಕಲಿತೆ, ಯಾವ್ದು ಇದು, ಹೊಸ ಹೊಸ ವಿಷಯಗಳನ್ನು ನೀವು ಹೇಳ್ತಾ ಹೋಗ್ತಾ ಹಳೆಯ ವಿಷಯಗಳು ಆ ಮಗುವಿನಲ್ಲಿ ಮರೀತಾ ಬರುತ್ತೆ. ಹಾಗಾಗಿ ನಾವು ಒಂದೇ ವಿಷಯದ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ಎಕ್ಸಾಂಪಲ್, ಈಗ ನಿಮ್ಮ ಮಗುಗೆ ಅಡಿಷನ್ನೇ ಬರಲ್ಲ ಅಂತ ಹೇಳಿದ್ರೆ ಮೊದಲು ನಾವು ಅಡಿಷನ್ ಕಾನ್ಸೆಪ್ಟನ್ನ ಪರ್ಫೆಕ್ಟ್ ಮಾಡಬೇಕು. ಸೊ ಅಡಿಷನಲ್ಲಿ ವಿತೌಟ್ ಕ್ಯಾರಿನ ಫಸ್ಟ್ ಪರ್ಫೆಕ್ಟ್ ಮಾಡಬೇಕು. ವಿತೌಟ್ ಕ್ಯಾರಿಯಲ್ಲಿ ಆ ಮಗು ಪರ್ಫೆಕ್ಟ್ ಆಯಿತು ಅಂತ ಹೇಳಿದ್ಮೇಲೆ ಸೊ ಬೇಸಿಕ್ಕು ಒನ್ ಡಿಜಿಟಿಂದ ಸ್ಟಾರ್ಟ್ ಮಾಡಿ, ಟೂ ಡಿಜಿಟಿಂದ ಸ್ಟಾರ್ಟ್ ಮಾಡಿ, ನೆಕ್ಸ್ಟು ತ್ರೀ ಡಿಜಿಟಿಗೆ ಹೋಗಿ, ಫೋರ್ ಡಿಜಿಟಿಗೆ ಹೋಗಿ, ವಿತೌಟ್ ಕ್ಯಾರಿ ಮಾಡಿ ಫಸ್ಟು, ನೆಕ್ಸ್ಟು ವಿತ್ ಕ್ಯಾರಿ ಕಲಿಸ್ತಾ ಹೋಗಿ. ಸೊ ಮಗುಗೆ ಅಡಿಷನ್ನೇ ಬರಲ್ಲ ಅಂತ ಹೇಳಿ ಹೇಳಿದಾಗ ನೀವು ಹೋಗಿ ಡಿವಿಷನ್ ನಾನು ಹೇಳ್ಕೊಡ್ತೀನಿ ಅಂತ ಹೇಳಿದ್ರೆ ಹೇಗೆ ಸಾಧ್ಯ? ಆ ಮಗು ಹೇಗೆ ಅಕ್ಸೆಪ್ಟ್ ಮಾಡ್ಕೊಳ್ಳುತ್ತೆ, ಹೇಗೆ ಅದಕ್ಕೆ ಅರ್ಥ ಆಗುತ್ತೆ? ಅದು ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಮಗು ಏನು ಮಾಡುತ್ತೆ, ಸೈಲೆಂಟಾಗಿ ಕೂತ್ಕೊಳ್ಳುತ್ತೆ. ನೀವು ಬೈದರು ಹೊಡೆದ್ರು ನೀವೇನು ಪನಿಷ್ಮೆಂಟ್ ಕೊಟ್ರು ಸಹ ಅದು ಹಾಗೆ ತೊಗೊಳ್ತಾ ಹೋಗುತ್ತೆ. ಹಾಗಾಗಿ ಮಗುವಿನ ಏನು ಗೊಂದಲ ಇದೆ ಅವುಗಳ ಕಡೆ ಗಮನ ಕೊಡಿ, ಒಂದೇ ವಿಷಯದ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ. ವೀಕ್ಲಿ ನೀವು ಒಂದೇ ಟಾಪಿಕ್ ಇಟ್ಕೊಳ್ಳಿ, ಆ ಟಾಪಿಕ್ ಕಂಪ್ಲೀಟ್ ಆಗೋವರೆಗೂ ನೀವು ನೆಕ್ಸ್ಟ್ ಟಾಪಿಕ್ಕಿಗೆ ಹೋಗಲೇಬೇಡಿ. ಆ ವಿಷಯದ ಬಗ್ಗೆನೇ ಕಾನ್ಸಂಟ್ರೇಟ್ ಮಾಡಿ, ಅದನ್ನೇ ಕಲಿಸಿ. ಈಗ ಕನ್ನಡ ಆಗಿರ್ಬೋದು ಅಥವಾ ಸೋಷಿಯಲ್ ಆಗಿರ್ಬೋದು, ಯಾವುದೇ ಲ್ಯಾಂಗ್ವೇಜ್ ಆಗಿರ್ಬೋದು, ಕನ್ನಡದಲ್ಲಿ ಮಗುಗೆ ಕಾಗುಣಿತನೇ ಬರ್ತಾ ಇಲ್ಲ, ಪದಗಳನ್ನು ಕೂಡಿಸಿ ಓದೋದಕ್ಕೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಮೊದಲು ಅದನ್ನು ಪರ್ಫೆಕ್ಟ್ ಮಾಡಿಸಿ, ಓಕೆನಾ? ಸೊ ಓದೋದಕ್ಕೆ ಪರ್ಫೆಕ್ಟ್ ಮಾಡಿಸಿದಾಗ ಮಾತ್ರ ಮಗು ಕ್ವಶನ್ ಆನ್ಸರ್ಸ್ ಕಲಿಯೋದಕ್ಕೆ ಸಾಧ್ಯ. ಒಂದು ಕ್ವಶನನ್ನು ಓದೋದಕ್ಕೆ ಮಗುಗೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ಸೊ ಆ ಮಗು ಹೇಗೆ ಉತ್ತರವನ್ನು ಬರೆಯೋದಕ್ಕೆ ಸಾಧ್ಯ ಆಗತ್ತೆ ಅಲ್ವಾ? ಹಾಗಾಗಿ ಬೇಸಿಕ್ ಕಡೆ ತುಂಬ ಕಾನ್ಸಂಟ್ರೇಟ್ ಮಾಡಬೇಕು, ಪೇರೆಂಟ್ ಆಗಲಿ ಟೀಚರ್ಸ್ ಆಗಲಿ. ಸರಳ ಭಾಷೆ, ಇನ್ನು ಐದನೇ ಪಾಯಿಂಟು, ಸರಳ ಭಾಷೆ ಸರಳ ಉದಾಹರಣೆಗಳಿಂದ ಕಲಿಯಿರಿ. ಹೌದು, ಈ ಮಕ್ಕಳಿಗೆ ನಾವು ಈಗ ತುಂಬ ಟ್ಯಾಲೆಂಟಾಗಿರೋ I Q ಜಾಸ್ತಿ ಇರೋ ಮಕ್ಕಳಿಗೆ ನಾವು ಒನ್ಸ್ ಹೇಳಿಬಿಟ್ರೆ ಸಾಕು, ಒಂದು ಟಾಪಿಕ್ ಹೀಗಿದೆ, ಫ್ರ್ಯಾಕ್ಷನ್ ಅಂದರೆ ಇದು ಅಂಥೇಳಿ ನೀವು ಸ್ವಲ್ಪ ಹೇಳಿ, ಒಂದು ಆ್ಯಪಲ್ ತೊಗೊತೀವಿ, ಅದನ್ನು ಕಟ್ ಮಾಡ್ತೀವಿ, ಫಸ್ಟ್ ಎಷ್ಟಿತ್ತು, ಅದನ್ನು ಎಷ್ಟು ಭಾಗ ಮಾಡಿದ್ವಿ, ಈ ರೀತಿ ಡಿವಿಷನ್ನು ಈ ಥರ ನಾವು ಆ ಮಗುಗೆ ಹೇಳ್ತಾ ಹೋದರೆ, ಓರಲಿ ನಾವು ಹೇಳ್ತಾ ಹೋದರೆ ಸಾಕು, ತುಂಬ ಫಾಸ್ಟಾಗಿರೋವಂಥ ಮಕ್ಕಳು ಅವರ ಇಮ್ಯಾಜಿನೇಷನ್ ಮಾಡಿಕೊಂಡು ಬೇಗ ಅರ್ಥ ಮಾಡ್ಕೊಳ್ತಾರೆ. ಅದೇ ನಿಧಾನವಾಗಿ ಕಲಿಯುವಂಥ ಮಕ್ಕಳಿಗೆ ನಾವು ರಿವಿಷನ್ನಿಗೆ ಹೇಗೆ ಎಕ್ಸಾಂಪಲ್ ಕೊಡಬೇಕು ಅಂತ ಹೇಳಿದ್ರೆ ನಾವು ಲೈವಾಗಿ ಪ್ರಾಕ್ಟೀಸ್ ಕೊಡಬೇಕಾಗತ್ತೆ. ಹೇಗೆ ಒಂದು ರೊಟ್ಟಿ ಇತ್ತು, ಆ ರೊಟ್ಟಿಯನ್ನು ನಿಮ್ಮಮ್ಮ ನಿನಗೆ ಕೊಟ್ರಲ್ವಾ, ಸೊ ನಿಮ್ಮ ತಮ್ಮ ನನಗೂ ಅರ್ಧ ಬೇಕು ಅಂತ ಹೇಳ್ದ, ಹಾಗಾಗಿ ಆ ಒಂದು ರೊಟ್ಟಿಯನ್ನು ನೀವು ಅರ್ಧ ಭಾಗ ಮಾಡಿ ಆತನಿಗೆ ಕೊಟ್ರಿ ಅಲ್ವಾ. ಸೊ ಈಗ ಎಷ್ಟು ಭಾಗ ಆಯಿತು, ಎಷ್ಟು ಡಿವೈಡ್ ಆಯಿತು? ಟೂ ಪಾರ್ಟ್ಸ್ ಮಾಡಿದ್ರಿ ಅಲ್ವಾ. ಈ ರೀತಿಯಾಗಿ ನೀವು ಲೈವ್ ಆಗಿ ಯಾವುದೇ ಒಂದು ವಸ್ತುಗಳನ್ನಾಗಲಿ ಅವರಿಗೆ ಫೀಲ್ ಬರಬೇಕು, ಟಚ್ ಆಗಬೇಕು. ಸೊ ಫೀಲ್ ಬಂದಾಗಲೇ ಆ ಮಗುಗೆ ಅರ್ಥ ಆಗೋದಕ್ಕೆ ಸಾಧ್ಯ. ಸೊ ಫೀಲ್ ಆಗೋ ರೀತಿ ಅವರಿಗೆ ಎಕ್ಸಾಂಪಲ್ಸನ್ನು ಕೊಡಿ. ಸಾಧ್ಯ ಆದರೆ ಕೆಲವೊಂದನ್ನು ಲೈವಾಗಿ ಅವ್ರ ಅವ್ರ ಮುಂದೆ ಇಟ್ಟೇ ನೀವು ಪ್ರಾಕ್ಟೀಸನ್ನು ಮಾಡಿಸ್ತಾ ಹೋಗಿ. ಇದು ಕೇವಲ ಟೀಚರ್ಸೇ ಮಾಡಿಸ್ಬೇಕು ಅಂತ ಏನಿಲ್ಲ, ಟೀಚರ್ಸು ಹೇಳಿರ್ತಾರೆ, ಶಾಲೆಯಲ್ಲಿ ಎಲ್ಲರೂ ಹೇಳಿರ್ತಾರೆ, ಎಲ್ಲನೂ ಪಾಠ ಮಾಡಿರ್ತಾರೆ. ಸೊ ಆದರೆ ಆ ಮಕ್ಕಳಿಗೆ, ನಿಧಾನವಾಗಿ ಕಲಿಯುವಂಥ ಮಕ್ಕಳಿಗೆ ಒಂದು ಸಾರಿ ಹೇಳಿದ ತಕ್ಷಣ ಅರ್ಥ ಆಗಿರಲ್ಲ, ಗೊಂದಲದಲ್ಲಿರ್ತಾರೆ. ಹಾಗಾಗಿ ಪೇರೆಂಟ್ಸು ಇನ್ನೊಂದು ಸರಿ ಅದನ್ನು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿಸೋದ್ರಿಂದ ನಿಮ್ಮ ಮಗು ಪರ್ಫೆಕ್ಟ್ ಆಗುತ್ತೆ. ಇನ್ನು ಸಿಕ್ಸ್ತ್ ಪಾಯಿಂಟ್, ಓದಿದ್ದನ್ನು ಬರೆಯುವ ಅಭ್ಯಾಸ ಮಾಡಿರಿ. ಹೌದು, ಈಗ ವಿದ್ಯಾರ್ಥಿ ಕೇವಲ ಓದೋದೇ ಅನ್ನೋದು ಅಲ್ಲ. ಸೊ ಅದನ್ನು ಓದಿದಾದಮೇಲೆ ಈಗ ನಿಮ್ಮ ಮಗುಗೆ ಕನ್ನಡ ಈಗ ಓದೋದಕ್ಕೆ ಬರುತ್ತೆ, ಸ್ಪಷ್ಟವಾಗಿ ತಪ್ಪಿಲ್ಲದಂತೆ ಉಚ್ಚಾರಣೆ ಸಮೇತವಾಗಿ ನಿಮ್ಮ ಮಗು ಓದೋದಕ್ಕೆ ಪ್ರಾರಂಭ ಮಾಡಿದೆ ಅಂತ ಹೇಳಿದರೆ, ಸೊ ನೆಕ್ಸ್ಟ್ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ ಡಿಕ್ಟೇಷನನ್ನು ಕೊಡಿರಿ. ಅಂದರೆ ಉಕ್ತ ಲೇಖನಗಳನ್ನು ಕೊಡ್ತಾ ಹೋಗಿ ಅವರಿಗೆ. ಉಕ್ತ ಲೇಖನಗಳನ್ನು ಕೊಡ್ತಾ ಹೋದರೆ ಆ ಮಗು ಬರೆಯೋ ಬರವಣಿಗೆಯಲ್ಲೂ ಸಹ ಇಮ್ ಇಂಪ್ರೂವ್ಮೆಂಟು ಕಾಣ್ತಾ ಹೋಗುತ್ತೆ. ಎಲ್ ಎಸ್ ಆರ್ ಡಬ್ಲ್ಯೂ ಅಂಥೇಳಿ ನಾವು ಕರಿತೀವಿ, ಲರ್ನಿಂಗ್, ಲಿಸನಿಂಗ್, ರೀಡಿಂಗ್, ರೈಟಿಂಗ್ ಅಂಥೇಳಿ. ಸೊ ಹಾಗಾಗಿ ಲಿಸನಿಂಗ್, ಸ್ಪೀಕಿಂಗ್, ರೀಡಿಂಗ್, ರೈಟಿಂಗ್ ಅಂಥೇಳಿ ಕರಿತೀವಿ. ಈ ಎಲ್ಲ ಒಂದು ನಾಲ್ಕು ಭಾಷಾ ಕೌಶಲ್ಯಗಳು ಸಹ ವಿದ್ಯಾರ್ಥಿಗೆ ಇರಲೇಬೇಕು. ಹಾಗಾಗಿ ಬರೆಯುವುದು ಸಹ ನಿಮ್ಮ ಮಗು ಚೆನ್ನಾಗಿ ಕೇಳಿಸ್ಕೊಳ್ಳುತ್ತೆ, ಚೆನ್ನಾಗಿ ಮಾತಾಡುತ್ತೆ, ಚೆನ್ನಾಗಿ ಓದುತ್ತೆ ಅಂತ ಆದಮೇಲೆ ನೀವು ನೆಕ್ಸ್ಟ್ ಯಾವ ಸ್ಟೆಪ್ಪಿಗೆ ಬರಬೇಕು? ರೈಟಿಂಗ್ ಸ್ಟೆಪ್ಪಿಗೆ ಬರಬೇಕು. ಸಣ್ಣ ಪುಟ್ಟ ವಾಕ್ಯ ರಚನೆಗಳನ್ನು ಕೊಡಿ. ಎಲ್ ಎಸ್ ಆರ್ ಡಬ್ಲ್ಯೂ ಅಂತ ಹೇಳಿದ್ನಲ್ವ, ಅದರಲ್ಲಿ ಇವಾಗ ರೀಡಿಂಗ್. ರೀಡಿಂಗ್ ಮಗು ಯಾವ ರೀತಿ ಇರಬೇಕು ಅಂದರೆ ಧ್ವನಿಯಿಂದ ಓದಿ ಮನನಕ್ಕೆ ಸಹಾಯ ಆಗುತ್ತೆ. ಹೌದು, ಕೆಲವು ಮಕ್ ಪೇರೆಂಟ್ ಆಗಲಿ ಸ್ಕೂಲಲ್ಲಾಗಲಿ ಏನು ಹೇಳ್ತೀವಿ, ಕೀಪ್ ಕ್ವೈಟ್, ಸೈಲೆಂಟ್, ನಿಧಾನ ಹೋಗಿ, ನಿಧಾನ ಓದ್ರಿ, ನಿಧಾನ ಓದ್ರಿ, ಯಾಕಷ್ಟು ಕೂಗಾಡ್ತೀರಾ, ಮನೇಲಾದರೂ ಆಗಿರ್ಬೋದು ಪೇರೆಂಟ್ಸ್, ಈ ನಿಧಾನ ಮನಸ್ಸಲ್ಲಿ ಓದ್ಕೊಳ್ಳೋ ಅಂಥೇಳಿ ಹೇಳ್ತೀವಿ ಅಲ್ವಾ. ಸೊ ಇದು ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲ ಆಗಲ್ಲ. ಹಾಗಾಗಿ ಸೊ ನಾವು ಯಾರು ಸ್ಲೋ ಲರ್ನರ್ಸ್ ಇರ್ತಾರೆ ಅಂತಹ ಒಂದು ವಿದ್ಯಾರ್ಥಿಗಳಿಗೆ ಧ್ವನಿಯಿಂದ ಓದೋದಕ್ಕೆ, ಅಂದರೆ ಜೋರಾಗಿ ಬಾಯಿ ಬಿಟ್ಟು ನಾವು ಈ ವಿದ್ಯಾರ್ಥಿಗಳಿಗೆ ಓದಿ ಅಂತ ಹೇಳಿ ನಾವು ಹೇಳ್ತಾ ಹೋಗಬೇಕು. ಪ್ರಾರಂಭದಲ್ಲಿ ನೀವು ಬಾಯಿ ಬಿಟ್ಟಿನೇ ಓದಿ, ಜೋರಾಗಿ ಓದಿ, ಜೋರಾಗಿ ಓದಿ ಅಂತ ಹೇಳಿದಾಗ ಆ ವಿದ್ಯಾರ್ಥಿ ತಾನು ಓದಿದಂತಹ ಶಬ್ದ ತನ್ನ ಕಿವಿಗೆ ಕೇಳಿಸ್ಕೊಳ್ಳೋದಕ್ಕೆ ಆದಾಗ ಇಲ್ಲಿ ರೀಡಿಂಗ್ ಜೊತೆ ಲಿಸನಿಂಗು ಸಹ ಆಗುತ್ತೆ. ತಾನು ಓದ್ತಾ ಇರೋದು ಏನು ಓದ್ತಾ ಇದ್ದೀನಿ ಅನ್ನೋದು ಸಹ ರೀಡಿಂಗ್ ಜೊತೆ ಲಿಸನಿಂಗ್ ಕೂಡ ಇಂಪ್ರೂವ್ ಆಗುತ್ತೆ.
ಇನ್ನು ಎಂಟನೇದು, ಯೂಟ್ಯೂಬ್ ವಿಡಿಯೋಗಳು ಅಥವಾ ಆಡಿಯೋ ಪಾಠಗಳನ್ನು ನೋಡಿ. ಹೌದು, ಆ್ಯಕ್ಚುಲಿ ಇದನ್ನು ನಾನು ಸಜೆಷನ್ ಮಾಡಲ್ಲ, ಆದ್ರೂ ಸಹ ಕೆಲವು ಪೇರೆಂಟ್ಸ್ಗೆ ನೀವು ಇಷ್ಟೆಲ್ಲ ಹೇಳಿದ್ರಿ, ಈಗ ಎಕ್ಸಾಂಪಲ್ ಅಡಿಷನ್ ಮಾಡಿಸೋದು, ಫ್ರ್ಯಾಕ್ಷನ್ ಮಾಡಿಸೋದು ಅಂತೆಲ್ಲ ಹೇಳಿದೆ. ಪೇರೆಂಟ್ಸಿಗೆ ನಂಗೆ ಅಡಿಷನ್ನು ಫ್ರ್ಯಾಕ್ಷನ್ ಫ್ರ್ಯಾಕ್ಷನ್ಸ್ ಹೇಗೆ ಮಾಡೋದು ಅಂತಲೇ ಗೊತ್ತಿಲ್ಲ. ನಾ ಪೇರೆಂಟ್ಸಿಗೆ ಆಲ್ಮೋಸ್ಟು ಬೇಸಿಕ್ ಗೊತ್ತಿರುತ್ತೆ, ಸೊ ಎಕ್ಸ್ಟ್ರಾ ಕಾನ್ಸೆಪ್ಟ್ಸ್ ಎಲ್ಲ ಗೊತ್ತಿರಲ್ಲ. ಅಂಥ ಸಂದರ್ಭದಲ್ಲಿ ನಾವೇನು ಮಾಡಬೇಕು ಅಂತ ಹೇಳಿ ಹೇಳಿದಾಗ, ಸೊ ಕೆಲವೊಂದು ಯೂಟ್ಯೂಬ್ ವಿಡಿಯೋ ಯೂಟ್ಯೂಬ್ಗಳಲ್ಲಿ ಕೆಲವೊಂದು ತುಂಬ ಸಕ್ಸಸ್ಫುಲ್ ಚಾನಲ್ಸ್ ಇದೆ, ಅಂಥ ಚಾನಲ್ಸ್ಗಳನ್ನು ಫಾಲೋ ಮಾಡಿಸಿ. ಅವರಿಗೆ ಯಾ ಯಾವ ಕಾನ್ಸೆಪ್ಟಲ್ಲಿ ಅವ್ರು ಡಲ್ ಇದ್ದಾರೆ ಅಂಥದನ್ನು ಆ ಮಕ್ಕಳಿಗೆ ಹೇಳಿಸಿ. ಇದರಿಂದ ಅವರು ವಿಡಿಯೋಗಳನ್ನು ನೋಡ್ತಾ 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 ಏನು ದೃಷ್ಟಿಯಂತೆ ಸೃಷ್ಟಿ ಅಂತ ಹೇಳಿ ನಾವು ಕರಿತೀವಲ್ವ, ಆ ಮಗು ಏನು ನೋಡ್ ನೋಡುತ್ತೆ, ಕೇಳುತ್ತೆ, ಅದು ದೀರ್ಘಕಾಲದಲ್ಲಿ ಆ ಮಗುವಿನ ಮನಸ್ಸಿನಲ್ಲಿ ಉಳ್ಕೊಳ್ಳುತ್ತೆ. ಇಲ್ಲಿ ನೀವೇನು ಮಾಡಬೇಕು ಪೇರೆಂಟ್ಸ್ ಅಂತ ಹೇಳಿದ್ರೆ, ಮಗು ಒಂದಕ್ಕೆ ಹಾಕ್ಕೊಟ್ಟು ನೀವು ಸುಮ್ಮನೆ ಕೂರೋದಲ್ಲ, ಜೊತೆಗೆ ನಿಮ್ಮ ನೀವು ಸಹ ವಿದ್ಯಾರ್ಥಿಯ ಜೊತೆಗೆ ನೀವು ಸಹ ಕೂತ್ಕೊಂಡು ನಿಮ್ಮ ಮಗು ಏನು ಕಲಿತಾ ಇದೆ ಅನ್ನೋದನ್ನು ಅಬ್ಸರ್ವ್ ಮಾಡಲೇಬೇಕು. ಇನ್ನು ನೈನ್ತ್ ಒನ್, ಮೆಮೊರಿ ಟ್ರಿಕ್ಸ್ ಉಪಯೋಗಿಸಿ ಅಂತ ಹೇಳಿ ಇದೆ ಅಲ್ವಾ. ಸೊ ಮೆಮೊರಿ ಟ್ರಿಕ್ಸ್ ಅಂತ ಹೇಳಿದ್ರೆ ನಿಮ್ಮ ಮಗು ನೆನಪಿನ ಶಕ್ತಿ ಯಾವ ರೀತಿ ಇದೆ, ತುಂಬ ಕಡಿಮೆ ಇದೆ ಅಂತ ಹೇಳಿದ್ರೆ, ಇದು ಜನ್ರಲ್ ಆಗಿ ಓಕೆನಾ, ಯಾವ ಸಬ್ಜೆಕ್ಟಲ್ಲ ಏನಲ್ಲ, ನೀವು ಮನೇಲೇ ಆಗಿರ್ಬೋದು, ನಿಮ್ಮ ಮಗುಗೆ ಒಂದು ಮೆಮೊರಿ ಟೆಸ್ಟ್ ಮಾಡಿ, ಒಂದಿಷ್ಟು ಒಂದು ಟೆನ್ ಟು ಟ್ವೆಂಟಿ ಐಟಮ್ಸ್ನ ಇಡಿ, ಇಟ್ಟು ಈ ಐಟಮ್ಸ್ ಹೆಸರುಗಳನ್ನೆಲ್ಲ ನೀವು ಹೇಳಿ, ಒಂದೊಂದು ಒಂದು ಕಡೆ ಒಂದು ಟ್ವೆಂಟಿ ಐಟಮ್ಸ್ ಇಟ್ಟು ಎಲ್ಲ ಹೆಸರುಗಳನ್ನು ಪರಿಚಯ ಮಾಡಿಸಿ ನೋಡ್ಕೊ ಅಂತ ಹೇಳಿ ನೋಡ್ಕೊಂಡಾದಮೇಲೆ ಒಂದು ಟೆನ್ ಮಿನಿಟ್ಸ್ ಟೈಮ್ ಕೊಡಿ. ಟೆನ್ ಮಿನಿಟ್ಸ್ ಟೈಮಲ್ಲಿ ನೀನು ಟ್ವೆಂಟಿ ಐಟಮ್ಸ್ ಏನು ನೋಡಿದ್ಯಲ್ಲ, ಸೊ ಆ ಎಲ್ಲ ಹೆಸರುಗಳನ್ನು ನನಗೆ ಬರ್ದು ತೋರಿಸು, ಅಥವಾ ಬರೆಯೋದಕ್ಕಿನ್ನೂ ಬಂದಿಲ್ಲ ಅಂತ ಹೇಳಿದ್ರೆ ಓರಲ್ಲಿ ಹೇಳಕ್ಕೆ ಹೇಳೋದಕ್ಕಾದರೂ ಹೇಳಿ. ಇದರಿಂದ ಅವರ ಒಂದು ನೆನಪಿನ ಶಕ್ತಿ ಯಾವ ಹಂತದಲ್ಲಿದೆ ಅಂತ ಹೇಳಿ ನಿಮಗೆ ಅರ್ಥ ಆಗುತ್ತೆ. ಅಕಸ್ಮಾತ್ ನಿಮ್ಮ ಮಗುವಿನ ಮೆಮೊರಿ ಶಕ್ತಿ ತುಂಬ ಮೆಮೊರಿ ಟೆಸ್ಟನ್ನು ಮಾಡಬೇಕಾಗತ್ತೆ, I Q ಟೆಸ್ಟನ್ನು ಮಾಡಬೇಕಾಗತ್ತೆ. ಇನ್ ಕೇಸ್ ನಿಮ್ಮ ಮಗುವಿನ ಒಂದು ಮೆಮೊರಿ ತುಂಬ ಕಡಿಮೆ ಇತ್ತು ಅಂತ ಹೇಳಿದರೆ, ಸೊ ನೀವು ಅದಕ್ಕೆ ಬೇಕಾದಂತಹ ಒಂದು ಎಲ್ಲ ಚಟುವಟಿಕೆಗಳನ್ನು ಚಟುವಟಿಕೆಯ ಮೂಲಕ ಮೆಮೊರಿಯನ್ನು ಇಂಪ್ರೂವ್ ಮಾಡ್ಬೋದು. ಅದೇ ರೀತಿ ಹೆಲ್ದಿ ಫುಡ್ಡು ಸಹ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಯಾವ ರೀತಿ ನಿಮ್ಮ ಮಗುವಿಗೆ ಹೆಲ್ದಿ ಫುಡ್ ಫುಡ್ಗಳನ್ನು ಕೊಡ್ತಾ ಹೋಗ್ತೀರಾ, ಆ ರೀತಿ ನಿಮ್ಮ ಮಗುವಿನ ಮೆಮೊರಿ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಇಂತಹ ವಿದ್ಯಾರ್ಥಿಗಳಲ್ಲಿ ನಾವು ಕಾನ್ಫಿಡೆನ್ಸನ್ನು ಬಿಲ್ಡ್ ಮಾಡಬೇಕು. ಯಾವುದೇ ಪ್ರಶ್ನೆ ಆಗಿರ್ಬೋದು, ಕೇಳೋದಕ್ಕೆ ಆ ಮಗು ಹೆದರ್ತಾ ಇರುತ್ತೆ. ಆಲ್ಮೋಸ್ಟ್ ನೋಡಿ, ತುಂಬ ಡಲ್ಲಾಗಿರೋ ಮಕ್ ಓದಿನಲ್ಲಿ ಹಿಂದುಳಿದಂತಹ ಮಕ್ಕಳು ಡಲ್ಲಾಗಿರ್ತಾರೆ. ಯಾಕೆ ಅಂತ ಹೇಳಿದ್ರೆ, ನಾನು ಹಿಂಗೆ ಆ ಮಗುಗೆ ಏನೋ ಗೊಂದಲ ಇರುತ್ತೆ, ನಾನು ಇವಾಗ ಎಲ್ಲರ ಮುಂದೆ ಕೇಳಿಬಿಟ್ರೆ ಎಲ್ಲರೂ ಏನು ಅಂದ್ಕೊತಾರೋ ನನ್ನ ಬಗ್ಗೆ, ನಮ್ಮ ಟೀಚರ್ ಏನು ಅಂದ್ಕೊತಾರೋ, ನಮ್ಮಮ್ಮ ನಮ್ಮ ಏನು ಅಂದ್ಕೊಳ್ಳುತ್ತೋ ಅಂತ ಹೇಳಿ ಆ ಮಗುವಿನಲ್ಲಿ ಎಷ್ಟೇ ಪ್ರಶ್ನೆಗಳಿದ್ದರೂ ಗೊಂದಲ ಇದ್ದರೂ ಕೇಳೋದೇ ಇಲ್ಲ, ಹಾಗೆ ಸುಮ್ಮನೆ ಕೂತ್ಕೊಂಡಿರುತ್ತೆ. ಅಂತಹ ಒಂದು ಅಭ್ಯಾಸವನ್ನು ನೀವು ಬೆಳೆಸಬೇಡಿ. ಮಕ್ಕಳಿಗೆ ಹೇಳಿ, ಭಯದಿಂದ ಹೇಳಬೇಡಿ, ಸೊ ಪ್ರೀತಿಯಿಂದ ಆ ಮಕ್ಕಳಲ್ಲಿ ಹೇಳಿ, ಧೈರ್ಯವನ್ನು ತುಂಬಿ. ನಿನಗೇನಾದರೂ ಅರ್ಥ ಆಗಲಿಲ್ವಾ, ಸೊ ನೀನು ಹ್ಯಾಂಡ್ಸ್ ರೈಸ್ ಮಾಡಿ ಪ್ರಶ್ನೆಯನ್ನು ನಿಮ್ಮ ಟೀಚರ್ಗೆ ಕೇಳು, ಅವರು ಇನ್ನೊಂದು ಸರಿ ನಿನಗೆ ರಿಪೀಟ್ ಮಾಡಿ ಆನ್ಸರ್ನ ಹೇಳ್ತಾರೆ. ನಿಂಗೆ ಅರ್ಥ ಆಗಿಲ್ವಾ ಏನಾದರೂ ನನ್ನ ಹತ್ರ ಬಾ, ನಾನು ನಿನಗೆ ಹೇಳ್ಕೊಡ್ತೀನಿ. ಈ ರೀತಿ ಧೈರ್ಯದ ಮಾತುಗಳನ್ನು ಮಕ್ಕಳಲ್ಲಿ ನೀವು ತುಂಬ್ತಾ ಹೋಗಬೇಕು. ಓದೋದಕ್ಕಾಗಿ ಆ್ಯಪ್ಗಳನ್ನು ಬಳಸಿ ಅಂಥೇಳಿ ಹೇಳಿದ್ದೀನಿ. ಸೊ ಇದು ಸಹ ಒಂದು ಒಳ್ಳೆಯ ಸಜೆಷನ್ ಅಂಥೇಳಿ ಅಲ್ಲ, ಆದರೆ ಇದರಿಂದ ಸ್ವಲ್ಪ ನಿಮ್ಮ ಮಗ್ ಮಗುವಿನ ಕಲಿಕೆ ಇಂಪ್ರೂವ್ ಆಗ್ಬೋದು, ಆಗತ್ತೆ. ಆದರೆ ಇಲ್ಲಿ ನೀವು ತುಂಬ ಹುಷಾರಾಗಿರಬೇಕು ಪೇರೆಂಟ್ಸು. ಮಕ್ಕಳಿಗೆ ಓನಾಗಿ ಬಿಡಬಾರ್ದು, ನೀವು ಸಹ ಜೊತೆಯಲ್ಲಿ ಕೂತ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಇವಾಗಿನ ಟೆಕ್ನಾಲಜಿ ತುಂಬ ಇಂಪ್ರೂವ್ ಆಗಿರುತ್ತೆ. ಹಾಗಾಗಿ ಟೆಕ್ನಾಲಜಿ ಜೊತೆ ನಾವು ಸಹ ಹೋಗಬೇಕಾಗತ್ತೆ. ಮೊಬೈಲನ್ನು ನಾವು ಯಾವ ರೀತಿ ಬಳಸ್ತೀವಿ ಆ ರೀತಿ ನಮಗೆ ಅದು ಹೆಲ್ಪ್ ಆಗುತ್ತೆ. ನಾವು ಬಳಸೋ ರೀತಿ ಮುಖ್ಯ. ಹಾಗಾಗಿ ಇಲ್ಲಿ ಕಲಿಯೋದಕ್ಕೆ ಅಂತ ಹೇಳಿನೇ ಕೆಲವೊಂದು ಆ್ಯಕ್ಟಿವಿಟೀಸಿಗಂತಲೇ ತುಂಬ ಒಂದು ಆ್ಯಪ್ಸ್ಗಳಿದೆ. ಡ್ಯೂಲಿಂಗೋ ಅಂತೇಳಿ ಆ್ಯಪ್ ಇದೆ, ಅದು ಲ್ಯಾಂಗ್ವೇಜನ್ನು ಕಲಿಯೋದಕ್ಕೆ ಇಂಪ್ರೂವ್ ಆಗುತ್ತೆ. ಇನ್ನು ಕ್ವಿಜ್ಲೆಟ್, ಇಲ್ಲಿ ಫ್ಲ್ಯಾಶ್ ಕಾರ್ಡ್ಗಳು ನಮಗೆ ಸಿಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಖಾನ್ ಅಕಾಡೆಮಿ ಅಂತ ಹೇಳಿ ಎಜುಕೇಷ್ನಲ್ ವೀಡಿಯೋಸ್ಗಳು ನಿಮಗೆ ಸಿಗ್ತಾ ಹೋಗುತ್ತೆ. ಸೊ ಈ ಎಲ್ಲ ಒಂದು ಯೂಟ್ಯೂಬ್ನಲ್ಲಿ ಬರುವಂತಹ ವೀಡಿಯೋಸ್ಗಳನ್ನು, ಆ್ಯಪ್ಸ್ಗಳನ್ನು ನೀವು ಯೂಸ್ ಮಾಡಿಕೊಂಡು ನಿಮ್ಮ ಮಗುವಿಗೆ ಕಲಿಸ್ಬೋದು. ಇಲ್ಲಿ ತುಂಬ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಗೇಮ್ಸ್ ಆಗಿರ್ಬೋದು, ಸ್ಪೆಲ್ಲಿಂಗ್ಸ್ನ ಚೆಕ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ರೀತಿಯಾಗಿ ಇರುತ್ತೆ. ಇದರಿಂದ ತುಂಬ ನಿಮ್ಮ ಮಕ್ಕಳು ತುಂಬ ಇಂಟ್ರೆಸ್ಟ್ ಕೊಟ್ಟು ಕಲಿತಾರೆ. ಬಟ್ ಹೇಳ್ತೀನಲ್ವ, ಇದು ತುಂಬ ಅಟ್ಯಾಚ್ ಆಗಬಾರ್ದು. ಯಾವಾಗಲೂ ಒಂದು ಸಾರಿ ಅಪರೂಪ ಆಗಿರಬೇಕು. ನಿಮ್ಮ ಮಗುವಿನ ಜೊತೆ ನೀವು ಇರಲೇಬೇಕು, ನಿಮ್ಮ ಮಗುವಿಗಷ್ಟೇ ಓನಾಗಿ ಬಿಡಬಾರ್ದು. ಇನ್ನು ನೆಕ್ಸ್ಟು, ಸಮಯಕ್ಕೆ ತಕ್ಕ ಬ್ರೇಕ್ ತೆಗೆದುಕೊಳ್ಳಿ. ಹೌದು, ಯಾವಾಗಲೂ ಓದ್ತಾನೇ ಇರೋದಲ್ಲ, ಒಂದು ಗ್ಯಾಪ್ ಇರಬೇಕು. ಯಾವ ರೀತಿ ಅಂತ ಹೇಳಿದರೆ, ಸೊ ಈಗ ನೀವು ತರ್ಟಿ ಮಿನಿಟ್ಸ್ ಸಾಕು. ಈ ವಿದ್ಯಾರ್ಥಿ thirty minutes daily thirty minutes ಓದ್ತಾರಲ್ವಾ, so thirty minutes ಅಲ್ಲಿ ನೀವು ಟೆನ್ ಮಿನಿಟ್ಸಿಗೆ ಒಂದು ಕಾನ್ಸೆಪ್ಟನ್ನ ಕೊಡಿ. ಓಕೆ, ಟೆನ್ ಟೆನ್ ಮಿನಿಟ್ಸ್ಗೆ ಒಂದು ಕಾನ್ಸೆಪ್ಟ್ ಅಂದರೆ ಒಂದು ಕ್ವಶನ್ ಆನ್ಸರ್ಸ್ ಕಲಿಯೋದಾಗಿರ್ಬೋದು, ಅಥವಾ ಒಂದು ಏನೋ ಒಂದು ನೀವು ವಿಷಯ ಹೇಳ್ಕೊಟ್ಟಿರ ಅಂತ ಹೇಳಿ, ಅದಾದಮೇಲೆ ಟೆನ್ ಮಿನಿಟ್ಸ್ ಮತ್ತು ಟೆನ್ ಮಿನಿಟ್ಸ್ ಟೆನ್ ಮಿನಿಟ್ಸಲ್ಲಿ ಬ್ರೇಕ್ ಕೊಡಿ ಅಂತ ಹೇಳಿದ್ರೆ, ಸೊ ಮೇಲೆ ಯಾವ ರೀತಿ ಕಂಟಿನ್ಯೂಸಾಗಿ ಕೂತ್ಕೊಂಡೇ ಇರೋದಲ್ಲ. ಬ್ರೇಕ್ ಅಂತ ಹೇಳಿದ್ರೆ ಹೋಗಿ ಟಿ ವಿ ನೋಡೋದು, ಮೊಬೈಲ್ ನೋಡೋದು, ಅಥವಾ ಒಂದು ರೌಂಡ್ ಹಾಕ್ಕೊಂಡು ಬರೋದು ಅಲ್ಲ. ಬ್ರೇಕ್ ಯಾವ ರೀತಿಯಾಗಿರಬೇಕು ಇಲ್ಲಿ ಅಂತ ಹೇಳಿದರೆ, ಸ್ವಲ್ಪ ಫ್ರೆಶ್ ಅಪ್ ಅಂದರೆ ಮೇಲೆ ಎದ್ದು ಕೂತ್ಕೊಂಡಾಗಿರ್ಬೋದು, ಅಥವಾ ಹೋಗಿ ವಾಶ್ರೂಮಿಗೆ ಹೋಗಿ ಬರೋದಾಗಿರ್ಬೋದು, ಅಥವಾ ನೀರು ಕುಡಿದು ಬರೋದಾಗಿರ್ಬೋದು. ಈ ರೀತಿ ಬ್ರೇಕ್ ಇರಬೇಕು. ಓದೋದಕ್ಕೆ ಬ್ರೇಕ್ ಅಂತ ಹೇಳಿದ್ರೆ ಓದೋದನ್ನೇ ನಿಲ್ಲಿಸೋದಲ್ಲ.
ಇನ್ನು ಹದಿಮೂರನೇ ಪಾಯಿಂಟು ಗ್ರೂಪ್ ಸ್ಟಡಿ. ಹೌದು, ಇಲ್ಲಿ ಈ ವಿದ್ಯಾರ್ಥಿಗಳಿಗೆ ಗ್ರೂಪ್ ಸ್ಟಡಿ ತುಂಬ ಹೆಲ್ಪ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಮಕ್ಕಳು ಪೇರೆಂಟ್ಸು ಟೀಚರ್ಸ್ ಹತ್ರ ಭಯ ಪಡ್ಬೋದು, ಆದರೆ ತಮ್ಮ ಸ್ನೇಹಿತರ ಜೊತೆ ಯಾವುದೇ ಭಯ ಇಲ್ಲದೆ ಓಪನ್ನಾಗಿ ಮಾತಾಡ್ತಾರೆ. ಏನು ನಂಗೆ ಇದು ಬರಲ್ಲ ಹೋಗು ಅಂತ ಈ ರೀತಿಯಾಗಿ ಅವರು ಕ್ಯಾಶುವಲಾಗಿ ಓಪನ್ ಅಪ್ ಆಗಿರ್ತಾರೆ. ಹಾಗಾಗಿ ನಾವು ಯಾವ ತುಂಬ ಚೆನ್ನಾಗಿ ಓದುತ್ತೆ ಅಂತಹ ಮಕ್ಕಳ ಜೊತೆ ನಮ್ಮ ಮಕ್ಕಳನ್ನು ಬೆರೆಯಲು ಬಿಟ್ಟಾಗ, ಏನು ಒಂದು ಕಲಿಕೆಯಲ್ಲಿ ತೊಡಗಲು ಬಿಟ್ಟಾಗ, ಆವಾಗ ಆ ವಿದ್ಯಾರ್ಥಿ ಗ್ರೂಪ್ನಲ್ಲಿ ಡಿಸ್ಕಷನ್ ಮಾಡೋದಕ್ಕಾಗಿರ್ಬೋದು ಅಥವಾ ತಮ್ಗೆ ಗೊತ್ತಿಲ್ಲದಲೇ ಇರೋದನ್ನು ಕೇಳಿ ತಿಳ್ಕೊಳ್ಳೋದಕ್ಕೆ ಆಸಕ್ತಿಯನ್ನು ಪಡುತ್ತೆ. ಅದು ವಿದ್ಯಾರ್ಥಿಗಳ ಗ್ರೂಪ್ ಹೇಗಿರಬೇಕು ಅಂತ ಹೇಳಿದ್ರೆ ಆರೋಗ್ಯಕರವಾಗಿರಬೇಕು. ಅಂದರೆ ನೀನು ಡಲ್ಲಿದೀಯಾ ಅಂತೇಳಿ ಅಣಕಿಸೋ ರೀತಿ ಇನ್ನೂ ಒಂದು ಗ್ರೂಪು ಇರಬಾರ್ದು. ಮಗುವಿನ ಕಲಿಕೆಗೆ ಸಹಾಯಕವಾಗಿರುವಂಥ ಒಂದು ಗ್ರೂಪ್ನ ಮಾಡಿ ಗ್ರೂಪ್ ಸ್ಟಡಿಗೆ ನಾವು ಬಿಡಬೇಕಾಗತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ದಿನಚರಿ ರೂಪಿಸಿ. ಎಸ್, ಟೈಮ್ ಟೇಬಲ್ ಅನ್ನೋದು ತುಂಬ ಇಂಪಾರ್ಟೆಂಟು. ನಿಮ್ಮ ಮಕ್ಕಳು ಇದೆಲ್ಲದನ್ನು ಕಲಿತಾ ಬಂದರು ಅಂತ ಹೇಳಿದರೆ ನೆಕ್ಸ್ಟ್ ನೀವೇನು ಮಾಡಬೇಕು, ಟೈಮ್ ಟೇಬಲನ್ನು ಹಾಕ್ಕೊಡ್ಬೇಕು. ಬೆಳಗ್ಗೆ ಎದ್ದ ಎಷ್ಟೊತ್ತಿಗೆ ಎದ್ದೇಳಬೇಕು, ಎದ್ದಾದ ತಕ್ಷಣ ಏನು ಮಾಡಬೇಕು, ಫ್ರೆಶ್ ಅಪ್ ಆಯಿತಾ, ಸೊ ಫ್ರೆಶ್ ಅಪ್ ಆದಮೇಲೆ ಒಂದು ಸಿಕ್ಸ್ ಓ ಕ್ಲಾಕಿಗೆ ಎದ್ದೇಳ್ತೀವಿ ಅಂದ್ಕೊಂಡ್ರು ಸಿಕ್ಸ್ ತರ್ಟಿಯಿಂದ ಒಂದು ಸೆವೆನ್ ಓ ಕ್ಲಾಕ್ವರೆಗೂ ಒಂದು ಸ್ವಲ್ಪ ಏನಾದರೂ ವರ್ಕ್ ಇದ್ದರೆ, ರೈಟಿಂಗ್ ವರ್ಕ್ ಇದ್ದರೆ ಮಾಡ್ಕೊಳ್ಳಿ. ಅಥವಾ ಬೆಳಗ್ಗೆ ಸಮಯದಲ್ಲಿ ಯಾವ ವಿಷಯಗಳು ಕಷ್ಟ ಆಗುತ್ತೆ, ಮ್ಯಾಥ್ಸ್ ಆಗಿರ್ಬೋದು, ಸೈನ್ಸ್ ಆಗಿರ್ಬೋದು, ಇಂಥ ವಿಷಯಗಳನ್ನು ನೀವು ಓದೋದಕ್ಕೆ ಒಂದು ಟೈಮ್ ಟೇಬಲನ್ನು ಸೆಟ್ ಮಾಡ್ಕೊಳ್ಳಿ. ಸಂಜೆ ಸ್ಕೂಲಿಂದ ಬಂದ ತಕ್ಷಣ ಆಟ ಆಡೋಕ್ಕೆ ಒಂದು ಸಮಯ ಕೊಡಿ. ಆಟ ಆಡಿ ಆದಮೇಲೆ ಮತ್ತೆ ನೀವು ಮಗುವಿನ ಜೊತೆ ಕೂತ್ಕೊಂಡು ಸ್ವಲ್ಪ ಆ ಮಗುವಿಗೆ ಶಾಲೆಯಲ್ಲಿ ಏನೇನು ಹೋಮ್ವರ್ಕ್ ಇದೆ ಅದನ್ನು ಬರೆಸಿ, ರೀಡಿಂಗಿಗೆ ಒಂದು ಟೈಮ್, ನೆಕ್ಸ್ಟ್ ರೈಟಿಂಗಿಗೆ ಒಂದು ಟೈಮ್, ಮತ್ತು ರಿವಿಷನಿಗೆ ಒನ್ ಟೈಮ್, ಈ ರೀತಿ ನೀವು ಸೆಟ್ ಮಾಡ್ಕೊಳ್ಬೇಕಾಗತ್ತೆ ನಿಮ್ಮ ಟೈಮ್ ಟೇಬಲ್ನ. ಇನ್ನು ಹದಿನೈದನೇ ಪಾಯಿಂಟ್, ಪೋಷಕರು ಅಥವಾ ಟ್ಯೂಟೋರಿಯಲಿಂದ ಸಹಾಯ ಪಡೆಯಿರಿ. ಹೌದು, ಈಗ ನಿಮಗೆ ಹೇಳ್ಕೊಡೋಕ್ಕೆ ಆಗಲಿಲ್ಲ ಅಂತ ಹೇಳಿದ್ರೆ ಪೇರೆಂಟ್ಸು ಮಕ್ಕಳ ಜೊತೆ ಕುತ್ಕೊಂಡು ಹೇಳ್ಕೊಡ್ಬೇಕು. ಮಕ್ಕಳಿಗೆ ಯಾವ ರೀತಿ ಅಂತ ಹೇಳಿದ್ರೆ ನಾವು ಅವರಿಗೆ ಹೊಡೆದು ಬಡಿದು ಭಯದಿಂದ ಅಲ್ಲ, ಪ್ರೀತಿಯಿಂದ ವಿದ್ಯಾರ್ಥಿಗಳಿಗೆ ನಾವು ಬೋಧನೆಯನ್ನು ಮಾಡಬೇಕಾಗತ್ತೆ. ಇನ್ ಕೇಸ್ ಪೋಷಕರಿಗೆ ಸಮಯ ಇರಲಿಲ್ಲ ಅಂತ ಹೇಳಿದ್ರೆ ನೀವು ಟ್ಯೂಷನ್ಗೂ ಸಹ ನಿಮ್ಮ ಮಕ್ಕಳನ್ನ ಕಳಿಸಿ ಅವರಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ಬೋದು. ಇನ್ನು ನೆಕ್ಸ್ಟು ಸಣ್ಣ ಯಶಸ್ಸಿಗೂ ಹರ್ಷಿಸಿ ಬೆಳೆಸಿಕೊಳ್ಳಿ ಅಂಥೇಳಿ. ಹೌದು, ನಿಮ್ಮ ಮಗು ಈಗ ಶಾಲೆಯಲ್ಲಿ ಫಸ್ಟು ಝೀರೋ ಮಾರ್ಕ್ಸ್ನ ತೆಗಿತಾ ಇತ್ತು ಅಂತ ಅಂದ್ಕೊಳ್ಳಿ. ಸೊ ಝೀರೋಯಿಂದ ನೆಕ್ಸ್ಟು ಎರಡು ಮಾರ್ಕ್ಸಿಗೆ ಬಂದ, ಆಮೇಲೆ ಫೈವ್ ಮಾರ್ಕ್ಸಿಗೆ ಬಂದ. ಏ ನನ್ನ ಮಗ ಇನ್ನೂ ಔಟ್ ಆಫ್ ಔಟ್ ತೆಗ್ದಿಲ್ಲಪ್ಪ, ಈ ಡಲ್ಲಿದ್ದಾನೆ ಅಂಥೇಳಿ ನೀವೇ ನೆಗ್ಲೆಕ್ಟಾಗಿ ಮಾಡೋದಲ್ಲ, ನೆಗೆಟಿವ್ ಆಗಿ ಮಾತಾಡೋದಲ್ಲ. ಅವನು ಝೀರೋ ಇದ್ದವನು ಟೂ ಮಾರ್ಕ್ಸ್ ತೆಗೆದಿದ್ದಾನಲ್ವಾ ಅಂಥೇಳಿ ಖುಷಿ ಪಡಬೇಕು, ಅವನಿಗೆ ಎನ್ಕರೇಜ್ ಮಾಡಬೇಕು. ವೆರಿ ಗುಡ್ ಪುಟ್ಟ, ಸೊ ಎರಡು ಮಾರ್ಕ್ಸ್ ಬಂದಿದೆ ಅಲ್ವಾ ಈ ಟೆಸ್ಟಲ್ಲಿ, ನೆಕ್ಸ್ಟ್ ಟೈಮು ಇನ್ನೂ ಸ್ವಲ್ಪ ಜಾಸ್ತಿ ತೆಗಿ, ಓಕೆನಾ ಅಂತ ಹೇಳಬೇಕು. ಇನ್ನು ನೆಕ್ಸ್ಟ್ ಟೈಮು ಟೂ ಇದ್ದಿದ್ದು ನೆಕ್ಸ್ಟು ಫೈವಿಗೆ ಬಂತು ಅಂತ ಹೇಳಿದ್ರೆ, ವಾವ್ ಫೈವ್ ಮಾರ್ಕ್ಸ್ ತೆಗೆದೆ ಅಲ್ವಾ, ಇದೇ ಥರ ನೀನು ಚೆನ್ನಾಗಿ ಓದು, ಒಂದಿನ ನಿಜವಾಗ್ಲೂ ಔಟ್ ಆಫ್ ಔಟ್ ಮಾರ್ಕ್ಸ್ ತೆಗಿತೀಯಾ ಅಂಥೇಳಿ ನಿಮ್ಮ ಮಗುವಿಗೆ ಇಂಪ್ರೆಸ್ ಮಾಡಬೇಕು. ಅವನಿಗೆ ಬೇಜಾರು ಮಾಡೋ ರೀತಿ ಇರಬಾ ಇರಬಾರ್ದು. ನಿಮ್ಮ ಆತನ ಆಸಕ್ತಿಗೆ ತಕ್ಕಂತೆ ಏನಾದರೂ ಹರ್ಷಿಸಿ ಅಂತ ಹೇಳಿದ್ರೆ ಸೆಲೆಬ್ರೇಟ್ ಮಾಡಬೇಕು. ಅವನು ಏನು ಮಾರ್ಕ್ಸ್ ತೆಗೆದಿದ್ದಾನೆ ಅದನ್ನು ಆ ವಿದ್ಯಾರ್ಥಿ ಜೊತೆಯೇ ಸೆಲೆಬ್ರೇಟ್ ಮಾಡಬೇಕು. Day by day day by day ಆ ಮಗು ನಾನು ಬರೀ ಫೈವ್ ತೆಗ್ದಕ್ಕೆ ನಮ್ಮಮ್ಮ ಇಷ್ಟೊಂದು ಖುಷಿ ಪಟ್ರಲ್ವಾ, ನೆಕ್ಸ್ಟ್ ಟೆಸ್ಟಲ್ಲಿ ನಾನು ಇನ್ನೂ ಸ್ವಲ್ಪ ಜಾಸ್ತಿ ತೆಗಿತೀನಿ ಅಂಥೇಳಿ ಓದೋದ್ರಲ್ಲಿ ಇನ್ನೂ ಸಹ ಆಸಕ್ತಿ ತೋರುತ್ತೆ. ಏನಾದರೂ ಗಿಫ್ಟ್ಗಳನ್ನು ಕೊಡೋದಾಗಿರ್ಬೋದು, ಇವೆಲ್ಲ ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಮಕ್ಕಳಿಗೆ ಏನು ಇಷ್ಟ ಆ ಒಂದು ಆ ಅವರ ಇಷ್ಟದ ಮೂಲಕನೇ ನಾವು ಮಕ್ಕಳಿಗೆ ಎಜುಕೇಷನನ್ನು ಕೊಡಿಸ್ಬೇಕು. ಧೈರ್ಯ ಬಿಡಬೇಡಿ, ಮುಂದುವರಿಯಿರಿ. ಎಸ್, ಸೊ ನಾವು ಕಾನ್ಫಿಡೆನ್ಸ್ ಜೊತೆ ಮಕ್ಕಳಿಗೆ ಪದೇ ಪದೇ ಮೋಟಿವೇಶನನ್ನು ಮಾಡಬೇಕು. ನಾವೇ ನಮ್ಮ ಮಗು ಡಲ್ ಇದೆ ಡಲ್ ಇದೆ ಏನೂ ಓದಲ್ಲ ಅಂತೇಳಿ ಎಲ್ಲರ ಮುಂದೆ ಹೇಳ್ಕೊತ ಬಂದು ಇದು ಮಾಡಿದರೆ ನಮ್ಮ ಮಗು ನಿಜವಾಗ್ಲೂ ಡಲ್ ಆಗುತ್ತೆ ಅಲ್ವಾ? ಸೊ ನಾವೇನು ಅಂದ್ಕೊಳ್ತೀವಿ, ನಾವೇನು ಮಾತಾಡ್ತೀವಿ, ಆ ರೀತಿ ನಮ್ಮ ಮಗು ಬೆಳೀತಾ ಹೋಗುತ್ತೆ. ಹಾಗಾಗಿ ನಮ್ಮ ಮಗುನ ನಾವೇ ಡಲ್ ಇದ್ದಾನೆ ಅಂತೇಳಿ ಹೇಳ್ಕೊಳ್ಳೋದನ್ನು ಫಸ್ಟು ಬಿಡಿ, ಓಕೆನಾ? ಅದನ್ನು ಫಸ್ಟ್ ಬಿಟ್ಟು, ಇಲ್ಲಪ್ಪ ನನ್ನ ಮಗನೂ ಎಲ್ಲರಂತ ಚೆನ್ನಾಗಿ ಓದ್ತಾನೆ, ಅವ್ನು ಇದರಲ್ಲಿಲ್ಲ ಅಂದ್ರೇನು ನಮ್ಮ ಮಗಂಗೆ ಅದರಲ್ಲಿದ್ದಾನೆ ಇದರಲ್ಲಿದ್ದಾನೆ, ನಮ್ಮ ಮಗ ಟ್ಯಾಲೆಂಟ್ ಅಂತ ಹೇಳಿ ನಿಮ್ಮ ನಿಮ್ಮ ಮಕ್ಕಳನ್ನು ನೀವೇ ಹೊಗಳಿ, ಓಕೆನಾ? ಇನ್ನೊಬ್ಬ ಮಕ್ಕಳ ಜೊತೆ ಕಂಪೇರ್ ಮಾಡಿ ನಿಮ್ಮ ಮಗುವಿನ ಮಗುವನ್ನು ಬೈಬೇಡಿ. ಸೊ ಅವರಲ್ಲಿ ಕಾನ್ಫಿಡೆನ್ಸ್ನ ಬಿಲ್ಡ್ ಮಾಡಿ. ಇಲ್ಲಪ್ಪ ನೀನು ನಿಜವಾಗ್ಲೂ ತೆಗಿತೀಯ, ನೆಕ್ಸ್ಟ್ ಟೆಸ್ಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ನೀನು ಸಕ್ಸಸ್ ಆಗ್ತೀಯಾ, ಮಾರ್ಕ್ಸ್ ತೆಗೆದೇ ತೆಗಿತೀಯ ಅಂಥೇಳಿ ನೀವು ಸಹ ಕಾನ್ಫಿಡೆನ್ಸ್ನ ನಿಮ್ಮ ಮಗುವಿಗೆ ಕೊಡಿ. ಇದರಿಂದ ನಿಮ್ಮ ಮಗು ಸಹ ತುಂಬ ಖುಷಿಯಾಗಿ ಕಲಿಯೋದಕ್ಕೆ ಪ್ರಾರಂಭ ಮಾಡುತ್ತೆ. ತುಂಬ ಖುಷಿ ಖುಷಿಯಿಂದ ಯಾ ಒಂದು ವಿದ್ಯೆ ಅನ್ನೋದು ಹ್ಯಾಪಿಯಿಂದ ಕಲಿಬೇಕು, ಖುಷಿಯಿಂದ ಕಲಿಬೇಕು, ಒಂಥರ ದುಃಖದಿಂದ ಬೇಸರದಿಂದ ಕಲಿಯೋದಲ್ಲ. ಕಾನ್ಸಂಟ್ರೇಷನ್ ತುಂಬ ಇಂಪಾರ್ಟೆಂಟು. ನಾವು ಎಷ್ಟು ಕಾನ್ಸಂಟ್ರೇಷನ್ ಮಕ್ಕಳಲ್ಲಿ ಮೂಡಿಸ್ತೀವಿ ಅಷ್ಟು ಕಲಿತಾ ಹೋಗ್ತಾರೆ. ನಿಮ್ಮ ಮಗುಗೆ ಇವತ್ತಿನ ದಿನ ಓದೋದಕ್ಕೆ ಕಾನ್ಸಂಟ್ರೇಷನ್ನೇ ಇಲ್ಲ ಅಂದರೆ ದಯವಿಟ್ಟು ಹೇಳ್ಕೊಡೋಕ್ಕೆ ಹೋಗಬೇಡಿ. ಅವರಲ್ಲಿ ಫಸ್ಟು ಕಾನ್ಸಂಟ್ರೇಷನ್ ಬರೋ ಥರ ನೀವು ಏನಾದರೂ ಒಂದು ಆ್ಯಕ್ಟಿವಿಟೀಸ್ ಮಾಡಿಸಿ, ಅವ್ರಿಗೇನಾದರೂ ಒಂದು ಇಂಪ್ರೆಸ್ ಮಾಡಿಸಿ, ಏನಾದರೂ ಒಂದು ಗಿಫ್ಟು ಅಥವಾ ಏನೋ ಒಂದು ಅವನಿಗೆ ಸಿಹಿ ತಿಂಡಿ ಮಾಡಿಕೊಡೋದಾಗಿರ್ಬೋದು. ಈ ರೀತಿ ಮಾಡೋದ್ರಿಂದ ನಿಮ್ಮ ಮಗು ನಿಮ್ಮ ಮಾತನ್ನು ಕೇಳ್ತಾ ಹೋಗುತ್ತೆ. ಅವರ ದಾರಿಯಲ್ಲೇ ನಾವು ಹೋಗಿ ನಾವು ವಿದ್ಯಾರ್ಥಿಗಳಿಗೆ ಪಾಠವನ್ನು ಹೇಳ್ಕೊಡ್ತಾ ಹೋಗಬೇಕಾಗತ್ತೆ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತೇಳಿ ಅಂದ್ಕೊಳ್ತೀನಿ. ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ಕಾಮೆಂಟ್ಸ್ ಬಾಕ್ಸಲ್ಲಿ ಕಾಮೆಂಟ್ಸ್ ಮಾಡಿ. ಮತ್ತಷ್ಟು ವೀಡಿಯೋಸ್ಗಾಗಿ ದಯವಿಟ್ಟು ಈ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಧನ್ಯವಾದ.